ಕನ್ನಡ ಬಿಗ್ ಬಾಸ್ ಬರ್ತಿದೆ, ಯಾರು ಬಂದ್ರೆ ಚೆನ್ನಾಗಿರ್ತಂತೀರಾ?
ಬ್ರೋ, ನಿಮ್ಗೆ TRP ಬೇಕಂದ್ರೆ ಫಸ್ಟ್ ಬರ್ಬೇಕಂದ್ರೆ ಕಿಪ್ಪಿ ಕೀರ್ತಿ ಒಬ್ರೇ ಬರ್ಬೇಕು ಬ್ರೋ.
ಓಕೆ
ಕಿಪ್ಪಿ ಕೀರ್ತಿ ಬಂದ್ಬಿಟ್ರೆ ನಿಮ್ ಬಿಗ್ ಬಾಸ್ ಒಂದು ಬಿಟ್ಟು ಇನ್ಯಾವ್ದೇ ಚಾನಲ್ ನೋಡಿ ಅಷ್ಟು ಅದರಷ್ಟಿರೋ ಒಂದು ಕ್ರೇಜ್, ಫ್ಯಾನ್ ಕ್ರೇಜ್ ಯಾವ್ದಕ್ಕೂ ಇಲ್ಲ ಬ್ರೋ.
ಓಕೆ
ಬಿಗ್ ಬಾಸ್ಗೆ ಅಷ್ಟು ಫ್ಯಾನ್ ಕ್ರೇಜ್ ಇರುತ್ತೆ ಬ್ರೋ.
ಓಕೆ, ಈಗ ಕಿಪ್ಪಿ ಕೀರ್ತಿ ಬಂದ್ರೆ ಟಾಸ್ಕ್ ಎಲ್ಲ ಇರುತ್ತಲ್ವಾ, ಆಡಕ್ ಆಗುತ್ತಾ ಅಂತ?
ಆಡ್ತಾರೆ ಬ್ರೋ. ಅವ್ರಿಗೇನ್ ವಯಸ್ಸಾಗಿದ್ಯಾ? ಇಲ್ವಲ್ಲ. ಇವಾಗ ಅಷ್ಟೇ ಇನ್ನ ಇದು ಅವ್ರಿನ್ನ ವಯಸ್ಸು ಇನ್ನ ಅಷ್ಟೊಂದು ಆಗಿಲ್ವಲ್ಲ, ಆರಾಮ ಆಡ್ಬೋದಲ್ಲ ಅವರು.
ಆಡ್ಬೋದಾ?
ಹೌದು, ನನ್ ಪ್ರಕಾರ ಆಡ್ಬೋದು.
ಓಕೆ, ಅಂದ್ರೆ ನೀವೆಲ್ಲ ಅವಳಿಗೆ ಕಿಪ್ಪಿ ಕೀರ್ತಿ ಸಪೋರ್ಟ್ ಮಾಡ್ತೀರಾ?
ಸಪೋರ್ಟ್ ಹ್ಞೂ ಬ್ರೋ, ಮಾಡ್ತೀರಿ ಮಾಡ್ತೀರಿ.
ಅವಳು ಬಂದ್ರೆ ಸಪೋರ್ಟ್ ಮಾಡ್ತೀರಾ?
ಹಾ, ಮಾಡ್ತೀರಿ.
ಓಕೆ, ಕಿಪ್ಪಿ ಕೀರ್ತಿ ಜೊತೆ ಹುಡುಗ ಯಾರು ಬರ್ಬೇಕು?
ಡಚ್ಚು ಡಚ್ಚು, ಇದು ನ್ಯಾಯನ ಡಚ್ಚು.
ದಚ್ಚು.
ಹಾ
ಈಗ ಅವ್ರದ್ದು ಬ್ರೇಕಪ್ ಆಗಿದೆಯಲ್ಲ, ಏನ್ ಹೇಳ್ತೀರಾ ಮತ್ತೆ?
ಬ್ರೋ, ಒಂದ್ ಕಿತ ಬ್ರೇಕ್ ಅಪ್ ಬರ್ತಾರೆ, ಒಂದ್ ಕಿತ ಮತ್ತೆ ಒಂದಾಗ್ತಾರೆ, ಅದೆಲ್ಲ ಕಾಮನ್ ಬ್ರೋ ಇವಾಗ.
ಓಕೆ
ಲವ್ ಎಲ್ಲ ಸುಮ್ನೆ ಫೇಕ್ ನನ್ ಪ್ರಕಾರ.
ಓಕೆ, ಈ ಸರಿ ಹಾಗಾದ್ರೆ ಕಿಪ್ಪಿ ಕೀರ್ತಿ ಬಿಗ್ ಬಾಸ್ ಬರ್ಬೇಕಂತೀರಾ?
ಹೌದು ಬ್ರೋ, ಬರ್ಲೇಬೇಕು.
ಬರ್ಲೇಬೇಕು.
ಹೌದು, thank you bro.
Okay, thank you.
Video ನೋಡ್ತಾ ಇರೋ ಎಲ್ಲ ಕಟ್ಟರ್ ಹಿಂದೂಗಳಿಗೆ ಜೈ ಶ್ರೀರಾಮ್. ನಿಮಗೆಲ್ಲ ಗೊತ್ತಿರ್ಬೋದು, ಯೂಟ್ಯೂಬರ್ ಮುಕಳೆಪ್ಪ ಕಾಮಿಡಿ ಕಂಟೆಂಟ್ ಕ್ರಿಯೇಟರ್ ಏನು ಮಾಡ್ಯ ಅನ್ನೋದು ನಿಮಗೆಲ್ಲ ಗೊತ್ತೈತಿ. ಅಂದ್ರ ಯೂಟ್ಯೂಬ್ನಾಗ ವಿಡಿಯೋ ಮಾಡೋತ್ನಾಗ ನಮ್ಮ ಹಿಂದೂ ಹೆಣ್ಮಕ್ಳನ್ನ ಕರ್ಕೊಂಬರುದು, ಆ್ಯಕ್ಟಿಂಗ್ ಮಾಡಾಕ ಮಾತಾಡಾಕ, ಹಿಂಗೆ ಮಾಡ್ಕೋತ ಮಾಡ್ಕೋತ ಲಾಸ್ಟಿಗೆ ಅಂಥವ್ರನ್ನ ಮದುವೆ ಆಗ್ಬಿಡುದು. ಆ ಮುಸ್ಲಿಂ ರೀ ಹಿಂದೂ ಹೆಣ್ಮಕ್ಳನ್ನ ಮದುವೆ ಆಗ್ಬಿಡುದ್ರಿ ಲಾಸ್ಟಿಗೆ. ಆಗಿ ಬಿಡುದಲ್ಲ, ಈಗ ಆಲ್ರೆಡಿ ಆಗಿ ಬಿಟ್ಟಾನ್ರಿ ಅವ. ಈಗ ನಮ್ಮ ಹಿಂದೂ ಕಾರ್ಯಕರ್ತ ಡೈರೆಕ್ಟ್ ಹೋಗಿ ಅವನಿಗೆ ಕೇಳ್ತಾರ, ಯಾಕೆ ನಿಮ್ಮ ಮಂದ್ಯಾರು ನಿಮಗೆ ಯಾರು ಸಿಗಂಗಿಲ್ಲ ವಿಡಿಯೋ ಮಾಡಕತ್ ಕೇಳಿದಾಗ ಅವ ಏನ್ ಹೇಳ್ತಾನ ಗೊತ್ತೇನ್ರಿ, ನಮ್ಮ ಮಂದ್ಯಾರು ಯಾರು ಬರಂಗಿಲ್ಲ, ಹಿಂದೂ ಹೆಣ್ಮಕ್ಳು ಬರ್ತಾರ, ಅದಕ್ಕೆ ಕರ್ಕೊಂಬಂದು ವಿಡಿಯೋ ಮಾಡ್ತೀನಿ ಡೈರೆಕ್ಟ್ ಆಗಿ ಹೇಳ್ತಾನ್ರಿ ಅವ. ತಿಳ್ಕೊರಿ ಇದನ್ನ. ವಿಡಿಯೋ ಮಾಡೋ ಉದ್ದೇಶ ಇಷ್ಟೇನೆ, ದಯವಿಟ್ಟು ನಮ್ಮೆಲ್ಲ ಹಿಂದೂ ಹೆಣ್ಮಕ್ಳು ಎಚ್ಚರ ಆಗ್ರಿ, ಜಿಹಾದಿಗಳಿಂದ ದೂರ ಇರ್ರಿ. ನಿಮ್ಮ ಇನ್ಸ್ಟಾಗ್ರಾಮ್ ಬಯೋದಲ್ಲಿ ಪ್ರತಿಯೊಬ್ರು ಹಿಂದೂ ಹೆಣ್ಮಕ್ಳಾಗಿದ್ರೆ ಜೈ ಶ್ರೀರಾಮ್, ಧರ್ಮೋ ರಕ್ಷತಿ ರಕ್ಷಿತ, ಒಟ್ಟು ಏನ್ರ ಹಿಂದೂ ಬಗ್ಗೆ ಏನ್ರ ಹಾಕೋರಿ ಅಂತ ಹೇಳಕ್ ಬಂದಿನಿ ನಾನು. ಆಯ್ತು, ಜೈ ಶ್ರೀರಾಮ್, ಮತ್ತೆ ಸಿಗೋಣ.
ನಾನ್ ಹಾಗ್ ಮಾಡ್ಲಿಲ್ಲ. ಏನೋ ಬುದ್ಧಿ ಇಲ್ದೆ ಹೀಗ್ ಮಾಡ್ದೆ ಅಂತ ಬಿಟ್ಟೆ.
ನಾನೇನ್ ಮುಗ್ಸೋಕೇನ್ ನೋಡ್ಲಿಲ್ಲ. ಅವನನ್ ಕಿಡ್ನಾಪ್ ಮಾಡಿ ಅವನ್ ಕೈಯೋ ಕಾಲ ತೆಗಿರಿ ಅಂತ ಹೇಳಿದ್ದೆ ಅಷ್ಟೇ.
ಅವಳು ಯಾವತ್ತೂ ಅಷ್ಟೇ ನನ್ ಫ್ಲೇವರೇ ಅವಳು. ಇನ್ನು ಕಂಡೋರ್ಗೆ ನಾನು ಬಿಟ್ಕೊಡಲ್ಲ ಯಾವತ್ತೂನು, ಮನ್ಸು ಪೂರ್ತಿಯಾಗಿ.
ಇವನ್ನೆಲ್ಲ ನೋಡ್ಬಿಟ್ಟು ನನಗನ್ನಿಸ್ತಾ ಇದೆ, ಇಂಥವ್ರನ್ನ ಕಟ್ಕೊಂಡು ಬಾಳೆಲ್ಲ ಹಾಳಾಗೋ ಬದಲು ಲಾಯಲಿಟಿ, ವರ್ಜಿನಿಟಿ, ಎಲೆಕ್ಟ್ರಿಸಿಟಿ ಅನ್ನೋದನ್ನ ಬಿಟ್ಬಿಟ್ಟು ತಿಂಗ್ಳಿಗೆ 6,000 ಕೊಟ್ಟು ರಷ್ಯನ್ ಪೀಸಿಗೆ ಹಾಡೋದ್ಮೇಲೆ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು
ಆಹಾ, ನೀವಿಲ್ಲ ಅಂದ್ರೆ ನಮಗೇನಂತಾರ?
ಗಾಂಡು
ನೀವಿಲ್ಲ ಅಂದ್ರೆ ನಮಗೇನಂತಾರ?
ಗಾಂಡು.
ಈ ಭೂಮಿಗೆ ನೀ ಹೆಂಗ ಬಂದಿ?
ಹೌದಿಲ್ಲ ಕಕ್ಕ? ಮತ್ತ ಗಾಂಡು ಹೌದಿಲ್ಲ ನಾವು? ಮತ್ತೆ ಈಕೆ ಹೆಂಗ ಬಂದ್ಲ? ಏನು ಉದ್ರಿಲ್ಲ, ಏನು ಜಾರಿಲ್ಲ,
ಏಯ್ ಏ ಇಲ್ಲ.
ಮತ್ತೆ ಹೆಂಗ ಬಂದಿನಿ?
ನಮ್ಮವ್ವ ನಮ್ಮ ಅಪ್ಪ.
ನಿಮ್ಮ ಅಪ್ಪ ಗಾಂಡು ಆಗಿದ್ರು ನೀ ಎಲ್ಲ ಬರ್ತಿದ್ದೆ ಕಿಸಬಾಯಿ.
ಏ.
ನಮಸ್ಕಾರ, ನಾನು ನಿಮ್ಮ ಕಿರಿಕೀರ್ತಿ. ಮೊದಲನೇದಾಗಿ ಧನ್ಯವಾದ. ನಿನ್ನೆ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನನಗೆ ಸಾಕಷ್ಟು ವಿಷಯಗಳನ್ನು ಮಾಡಿದ್ರಿ, ಸುಮಾರು ಜನ ಕಾಲ್ ಮಾಡಿದ್ರಿ. ಕ್ಷಮೆ ಇರಲಿ, ಯಾರ ಫೋನನ್ನು ನಾನು ಇಡೀ ದಿನ ಎತ್ತಿಲ್ಲ. ಯಾಕಂದ್ರೆ ನಿನ್ನೆ ಲಿಟ್ರಲಿ ನೋ ಫೋನ್ ಡೇ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಬೇಡ, ಯಾಕಂದ್ರೆ ಹ್ಯಾಪಿ ಬರ್ತ್ಡೇ ಅಂತ ಯಾರಾದರೂ ವಿಶ್ ಮಾಡಿದಾಗ thank you ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸಂಭ್ರಮಿಸುವ ದಿನ ಬಂದಾಗ ನಿಜವಾಗ್ಲೂ ಹುಟ್ಟುಹಬ್ಬವನ್ನು ಬಹಳ ದೊಡ್ಡದಾಗಿ ಸಂಭ್ರಮಿಸಬೇಕು ಅಂತ ಅನ್ಕೊಂಡ್ರು ನಾನು. ಆ ಸಂಭ್ರಮದ ದಿನ ಬರುವವರೆಗೆ ಹುಟ್ಟುಹಬ್ಬವನ್ನು ಸಂಭ್ರಮಿಸಬಾರದು ಅಂತ ಅನ್ಕೊಂಡ್ರು ನಾನು. ಸೊ ಹಾಗಾಗಿ ನಿನ್ನೆ ಯಾರ ಜೊತೆಲೂ ನಾನು ಮಾತಾಡ್ಲಿಕ್ಕಾಗಿಲ್ಲ, ಇಡೀ ದಿನ ನಾನು ಫೋನ್ ಜೊತೆಗೆ ಇರಲಿಲ್ಲ. ನನ್ನ ಬ್ರದರು ಯಾರು ಇನ್ಸ್ಟಾಗ್ರಾಮ್ನ ಸ್ಟೋರಿ ಹಾಕ್ತಿದ್ರು ಅದನ್ನು ರೀಪೋಸ್ಟ್ ಮಾಡೋದು ಮತ್ತು ಕೆಲವರು ರಿಪ್ಲೈ ಮಾಡುವ ಕೆಲಸವನ್ನ ಅವ್ರಿಗೂ ಸಹಿತ ಅಡ್ಮಿನ್ ಕೊಟ್ಟಿದ್ದರಿಂದ ಅವ್ರು ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಎಲ್ಲರ ಮೆಸೇಜನ್ನು, ಎಲ್ಲರ ಇದನ್ನು ನಾನು ಓದಿದ್ದೀನಿ. Thank you so much. ಸಾಕಷ್ಟು ಜನಕ್ಕೆ ರಿಪ್ಲೈ ಮಾಡ್ಲಿಕ್ಕಾಗಿಲ್ಲ. ಈ ಮೂಲಕ ತಮ್ಮೆಲ್ಲರಿಗೂ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯಿತು. ಆದರೆ ದಯವಿಟ್ಟು ಫೋನ್ ಎತ್ತಿಲ್ಲ, ರೆಸ್ಪಾಂಡ್ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಜನ್ಮದಿನ, ಹುಟ್ಟು ಹಬ್ಬ ಆದ ದಿನ ಖಂಡಿತವಾಗಿಯೂ ಎಲ್ಲರೂ ಒಟ್ಟಿಗೆ ಮತ್ತೆ ಇದನ್ನು ಸಂಭ್ರಮದಿಂದ ಆಚರಣೆ ಮಾಡೋಣ. ಯಾಕಂದ್ರೆ ಹುಟ್ಟಿದೀವಿ ಆ ದಿನ ಅನ್ನುವ ಕಾರಣಕ್ಕೆ ಅದನ್ನ ಸಂಭ್ರಮಿಸಬೇಕು ಅಂತ ನಿಜವಾಗ್ಲೂ ನಂಬ್ತಿರೋ ಬಿಡ್ತೀರೋ, ಫಸ್ಟ್ ಟೈಮ್ ಎವರ್ ನನ್ನ ಲೈಫ್ನಲ್ಲಿ ನಾನು ಈ ವರ್ಷ ಒಂದೇ ಒಂದು ಕೇಕ್ ಕಟ್ ಮಾಡಿಲ್ಲ. ತುಂಬಾ ಫೋರ್ಸ್ ಮಾಡಿ ಫ್ರೆಂಡ್ಸ್ಗಳು ಒತ್ತಾಯ ಮಾಡಿದ್ರು ಸಹಿತ ನೋ ಚಾನ್ಸ್, ಆಗೋದಿಲ್ಲ ಅಂತ ಹೇಳಿ ಕೇಕ್ ಕಟ್ ಮಾಡಿಲ್ಲ. ಪಾಪ ಕೆಲವರು ಕಲ್ಲಂಗಡಿ ಹಣ್ಣು, ಫ್ರೂಟ್ಸು ತಗೊಂಬಂದು ಕಟ್ ಮಾಡಿಸಿ ಸ್ವಲ್ಪ ಬೇಜಾರಲ್ಲೇ ಹೋದ್ರಿ. ಬಟ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ನಿಮ್ಗೂ ಗೊತ್ತು, ನಿಮ್ ಜೊತೆಗೆ ಸಂಭ್ರಮಿಸಿದೀನಿ, ಮುಂದೂ ಸಂಭ್ರಮಿಸೋದಿದೆ. ಅಲ್ಲಿವರೆಗೂ ನಾನು ಕಾಯಬೇಕು ಅಥವಾ ಅಲ್ಲಿ ಆ ದಿನಕ್ಕೋಸ್ಕರ ನಾನು ಅಂದ್ರೆ ಎಕ್ಸ್ಪೆಕ್ಟ್ ಮಾಡಬೇಕು, ಅದಕ್ಕೆ ಪ್ರಯತ್ನವನ್ನು ಪಡಬೇಕು. ಆ ಪ್ರಯತ್ನದಲ್ಲಿ ನಾನಿದ್ದೀನಿ. ಆ ಪ್ರಯತ್ನದಲ್ಲಿ ನಿಮ್ಮ ಸಹಕಾರ ಮತ್ತು ಆಶೀರ್ವಾದವೂ ನಂಗೆ ಬೇಕು. ಸೊ ಆ ಕಾರಣಕ್ಕೋಸ್ಕರ ನಮಗೆ ನಿನ್ನೆ ಯಾರ ಜೊತೆಲೂ ಫೋನಲ್ಲಿ ಮಾತಾಡೋಕ್ಕಾಗಿಲ್ಲ. ಬಟ್ ಒಬ್ಬೊಬ್ಬರ ಜೊತೆಲೆ ನಾನೇ ಫೋನ್ ಮಾಡಿ ನಿಮಗೆ ಮಾತಾಡ್ತೀನಿ. ಯಾಕಂದ್ರೆ ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ನಿಂದಾನೇ ನಾನು ಇಲ್ಲಿ ತನಕ ಬಂದಿರೋದು. ಮುಂದೆ ಎಲ್ಲೋ ಒಳ್ಳೇದಾಗಬೇಕು ಅಂತಂದ್ರೆ ನೀವು ನನಗೆ ಬೇಕು. ನಿಮ್ಮ ಜೊತೆಗೆ ನಿಮ್ಮ ಪ್ರೀತಿ ಆಶೀರ್ವಾದವೂ ನನಗಿರಬೇಕು. ಸೊ ಹಾಗಾಗಿ thank you so much ಮತ್ತೊಮ್ಮೆ ಎಲ್ಲ ವಿಶ್ ಮಾಡಿದವರಿಗೆ. ಹಾಗೆ ಮತ್ತೊಮ್ಮೆ ಸಾರಿ ಸಾರಿ ಸಾರಿ, ಬೇಜಾರು ಮಾಡ್ಕೋಬೇಡಿ. ನಿಜವಾಗಿಯೂ ಹೇಳ್ತೀನಿ, ಜನ್ಮದಿನ ಹುಟ್ಟುಹಬ್ಬ ಆಗುವ ದಿನ ಬಂದಾಗ ಖಂಡಿತವಾಗಿಯೂ ಇದನ್ನ ಜೋರಾಗಿ ಸಂಭ್ರಮಿಸೋಣ. Thank you so much, thank you, thank you so much.
Fake document ಕೊಟ್ಟ ಯೂಟ್ಯೂಬರ್ ಕಾಮಿಡಿಯನ್ ಏನು ಮುಕಳೆಪ್ಪ ಅಂತ ಅದನಲ್ಲ, ಅವ ಹಿಂದೂ ಹುಡುಗಿನ ಮೋಸದಿಂದ ರಿಜಿಸ್ಟರ್ ಮದ್ವಿ ಆಗ್ಯಾನ ಅಂತ ಹೇಳಿ ಬಜರಂಗ ದಳ ಕಾರ್ಯಕರ್ತರು ಧಾರವಾಡದಾಗ ಆರೋಪ ಮಾಡ್ಯಾರ. ಮುಕಳೆಪ್ಪ ಹಿಂದೂ ಹುಡುಗರ ಜೊತೆ ಹಿಂದೂ ಧರ್ಮಕ್ಕ ಅವಮಾನ ಮಾಡುವಂತ ರೀತಿ ಒಳಗ ಕಾಮಿಡಿ ವಿಡಿಯೋ, ಈ ಶಾರ್ಟ್ ವಿಡಿಯೋ ಇವೆಲ್ಲ ಮಾಡಿ ಹಾಕ್ತಾನ. ಮುಂಡಗೋಡ ಸಬ್ ರಿಜಿಸ್ಟ್ರಾರ್ ಆಫೀಸಿಗೆ ಹೋಗಿ ಅಲ್ಲೇ ನಕಲಿ ದಾಖಲೆ ಕೊಟ್ಟ ಹಿಂದೂ ಹುಡುಗಿಯ ಆ ಮಣಿಯವ್ರನ್ನೆಲ್ಲರನ್ನು ಹೆದರಿಸಿ ಮದುವೆ ಆಗ್ಯಾನ ಅನ್ನೋದು ಬಜರಂಗ ದಳದವ್ರದ್ದು ಆರೋಪ ಐತಿ. ಮತ್ತ ಇದ್ರ ಬಗ್ಗೆ ಬಜರಂಗ ದಳದವ್ರ ಇವತ್ತ ಧಾರವಾಡ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಒಳಗ ಕಂಪ್ಲೇಂಟ್ ಕೊಟ್ಟಾರ. ಈಗ ಇದ್ರ ಬಗ್ಗೆ ವಿಚಾರಣೆ ಮಾಡಕತ್ತಾರ.
ಪಾದಯಾತ್ರೆ ಮಾಡಕ್ಕಲ್ಲ, ಪಲ್ಟಿ ಯಾತ್ರೆ ಮಾಡಕ್ಕೆ. ಇಡೀ ಎಷ್ಟಲ್ಲಿ ಯಾರು ಮಾಡಿಲ್ಲ, ಮಾಡ್ತಾರೆ ಅಲ್ವಾ ಗೊತ್ತಿಲ್ಲ. ಈ ವಿಡಿಯೋ ಒಂದು ನಿಮಿಷ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿಂದ ಚಾಮುಂಡಿ ಬೆಟ್ಟದ ತನಕ ಕಿಚ್ಚ ಬಾಸ್ಗೆ ಮತ್ತೆ ಬಿಗ್ ಬಾಸ್ಗೆ ಒಳ್ಳೇದಾಗ್ಲಿ ಅಂತ ಪಲ್ಟಿ ಯಾತ್ರೆ ಮಾಡ್ತಾ ಇದ್ದೀನಿ.
ಲವ್, ನೀನು ಒಬ್ಬನೇ ಹೋಗ್ಬೇಡ ಕಣೋ, ಅಲ್ಲೇ ಅವನ್ದು ಎಲ್ಲರೂ ಕಬ್ಜಾ ಸಿಗ್ತಾನೆ. ಅವನು ಯಾವ್ದಾರು ಆಟೋದಲ್ಲಿ ಕುಂತ್ಕೊಂಡು ಹೋಗ್ತಾ ಇರ್ತಾನೆ. ಬ್ರೋ ನಾನು ಬರ್ತೀನಿ ಬ್ರೋ, ಅರ್ಧ ದುಡ್ಡು ನಮ್ದು ಅರ್ಧ ದುಡ್ಡು ನಿಮ್ದು ಅಂತನು ಅವ್ನ ಪಕ್ಕ ಹತ್ತಿಸ್ಕೊಂತಾನೆ ಒಳಗೆ. ಇಬ್ರು ಏನ್ ಮಾಡಿ ಗೊತ್ತಾ, ಕತ್ತಿಗೊಂದು ಪಾದಯಾತ್ರೆ ಅಂತ ಅನ್ಬಿಟ್ಟು ಬೋರ್ಡ್ ಹಾಕೊಂಬಿಡಿ. ಅದನ್ನ ತೋರ್ಸ್ಕೊಂಡ್ ತೋರ್ಸ್ಕೊಂಡು ಹೋಗಿ. ಯಾರು ನೀವು ಆಟೋದಲ್ಲಿ ಹೋಗ್ತಿದ್ರೆ ಏನಕ್ಕೆ ಅಂತ ಕೇಳಿದ್ರೆ, ಬ್ರೋ ಕಾಣಿಸ್ತಲ್ವ ನಾನು ಪಾದಯಾತ್ರೆ ಮಾಡ್ತಿದ್ದೀನಿ ನನಗೆ ಅಷ್ಟೇ.
तुम दोनों की माँ की चोद।
ಬಾಯಲ್ಲಿ 50 ಲಕ್ಷ ಜನ ನೋಡ್ಯಾರ ವಿಡಿಯೋ ನೋಡಿ ಫ್ರೆಂಡ್ಸ್. RCB cup ಗೆದ್ರೆ ನಂಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ನನ್ನ ಹೆಂಡತಿ ಚಾಲೆಂಜ್ ಕೊಟ್ಟೇಳು. ಇವಾಗ RCB cup ಗೆದ್ದದ, ಇನ್ನೊಂದು ಮದುವೆ ಮಾಡಂದ್ರೆ ಉಲ್ಟಾ ಹೊಡೆತಳ ನನಗೆ.
ಮೊದಲ ಆಕಿ ಒಬ್ಬಕಿನ ಜೊತೆ ನೆಟ್ಟಗೆ ಸಂಸಾರ ಮಾಡ್ಲೇನಿ. ನಿಮ್ಮ ಅವನ ಗಂಡ ಹೆಂಡ್ತಿ ಸೇರಿ ಕತ್ತಿ ಕುಣ್ದಂಗೆ ಕುಣಿತೀರಿ. ನಿನ್ನ ಬಲ್ ಸ್ವಲ್ಪರ ಗಂಡಸ್ರ ಲಕ್ಷಣ ಎಲ್ಲೇ? ನಿನ್ನ ಮಾರಿಗೆ ಇನ್ನೊಂದು ಲಗ್ನ ಬೇಕತ್ತ. ಅವನ ಮಾರಿ ಅಮ್ಮದ ಮೊಸಳಿ ಕುಂಡೆ ಅದು ಬೋಸಡಿ ಮಗನ.
ನಂಗೆ ಅವರಿಂದ ಎಕ್ಸ್ಟ್ರಾ 1 ರೂಪಾಯಿ ಬೇಡ. ನಂಗೆ 35,000 ಕೊಟ್ಟಿದಾರಲ್ಲ, ಸಾಯ್ಲಿ ಅದು, ಅಲ್ಲಿಗೆ ಮುಗೀತದು. ಕರ್ಮ ಅನ್ನೋದು ದೇವರು ಇದ್ದ ದೇವರು, ನಾನ್ ನಂಬೋ ಕೊರಗಜ್ಜಾಗ್ಲಿ, ನಾನ್ ನಂಬೋ ಮಂತ್ರ ದೇವತೆ ಆಗ್ಲಿ, ರಾಯರಾಗ್ಲಿ, ಇವರೆಲ್ಲ ಇರೋದು ನಿಜ ಆದ್ರೆ ಆ ಕರ್ಮ ಅನ್ನೋದು ರಿಟರ್ನ್ ತಾಗೇ ತಾಗ್ತದೆ. ಇವತ್ತು ಕಣ್ಣೀರ್ ಹಾಕ್ಸಿದ್ದಾರೆ, ಎಷ್ಟೋ ದಿನದಿಂದ ಕಣ್ಣೀರ್ ಹಾಕ್ತಿದ್ದೇನೆ, ಅಷ್ಟು ಕಣ್ಣೀರ್ ಹಾಕಿದ್ದೇನೆ. ಅದು ಕರ್ಮ ಅನ್ನೋದುಂಟಲ್ಲ, ಅವ್ರು ಇವಾಗ ದುಡ್ಡಿರ್ಬೋದು, ಮೆರಿಬಹುದು, ಅಥವಾ ನಿಮ್ಗೆ ಗೊತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೀಗಿದ್ದದ್ದು ಹೀಗೆ ಸಾಕ್ತದೆ, ಹೀಗಿದ್ದದ್ದು ಹೀಗೆ ಸಾಕ್ತದೆ. ಬಟ್ ಒಂದ್ ಹೇಳ್ತಾನೆ, ಕರ್ಮ ಅನ್ನೋದು ಯಾವತ್ತೂ ಬಿಡ್ಲಿಕ್ಕೆ ಚಾನ್ಸ್ ಇಲ್ಲ. ಅವ್ರು ಅಷ್ಟು ತಪ್ಪು ಮಾಡ್ಕೊಂಡು ಮೀಡಿಯಾದ ಎದುರು ಬಂದು ಯಾವ ಮುಖ ಹಿಡ್ಕೊಂಡು ಮಾತಾಡ್ತಿದ್ದಾರೆ ಅಂತ ನಂಗೆ ಗೊತ್ತಾಗ್ಲಿಲ್ಲ.
ಈ ವಿಡಿಯೋ ತಪ್ಪದೆ ಪೂರ್ತಿಯಾಗಿ ನೋಡಿ, ಇದು ನಿಮ್ಗಾಗಿದೆ, ಮುಖ್ಯವಾಗಿ ಹೆಣ್ಮಕ್ಳಿಗಾಗಿ. ಯಾಕಪ್ಪ ಅಂತಂದ್ರೆ ಟಿಕ್ ಟಾಕ್ ಇಂದ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ, ಕೆಲವರು ಅವಾಗಿದ್ದ ರೀತಿ ಇವಾಗಿಲ್ಲ. ಯಾಕಪ್ಪ ಅಂತಂದ್ರೆ ಅವರು ಲೈಕ್ಸು, ಫಾಲೋವರ್ಸು, ಫೇಮು, ನೇಮ್ಗೋಸ್ಕರ ಬದಲಾಗಿದ್ದಾರೆ. ಅದು ಕೆಲವರಿಗೆ ನಾನು ಹೇಳೋದು, ಆ ಕೆಲವ್ರಿಗಾಗ್ಲಿ ಬೇರೆಯವ್ರಿಗಾಗ್ಲಿ ಸಹ ಕೆಲವರಿಗೆ ಯಾರು ಏನೋ ಕೆಟ್ಟದಾಗಿ ವಿಡಿಯೋಸ್ ಮಾಡ್ತಾರೆ. ಕೆಟ್ಟದಾಗ ಅಂತಂದ್ರೆ ಏನ್ ಕೆಟ್ಟದಾಗ ಅಂತಂದ್ರೆ ಮುಂಚೆ ಹಿಂಗಿತ್ತು, ಈಗ ಹಿಂಗಾಗಿದೆ. ಹೆಣ್ಮಕ್ಳಿಗೆ ಸಂಪ್ರದಾಯ ಮುಖ್ಯ, ಬಟ್ಟೆಗಳು ಮುಖ್ಯ, ಅವ್ರ ಪದ್ಧತಿಗಳು ಹೇಗಿರ್ತವೆ ಹಾಗೆ ಜನ ನೋಡ್ತಾರೆ. ನಾನು ತಪ್ಪು ಹೇಳಿ ಅನ್ಕೋಬಹುದು, ಕೆಲವರು ಏನ್ ಬಟ್ಟೆ ಸರಿಗಿದ್ರೆ ಚೆನ್ನಾಗಿ ನೋಡ್ತಾರೆ. ಖಂಡಿತವಾಗೂ ಮೈ ತುಂಬಾ ಸೀರೆ ಉಟ್ಕೊಂಡವ್ರಿಗೆ ಗೌರವ ಬೇರೆ ಕೊಡ್ತಾರೆ. ಓಕೆ, ನಾವು ನೋಡೋ ಕಣ್ಣು ಸರಿ ಇರ್ಬೇಕಂತಾನು ಕೆಲವರು ಕಮೆಂಟ್ ಮಾಡಿದಾರೆ. ಖಂಡಿತವಾಗೂ ನಮ್ ಕಣ್ಣುಗಳು ಸರಿಯಾಗಿರುತ್ತೆ, ನೀವು ಹಾಕೋ ಬಟ್ಟೆ ಮೇಲೆ ಸಹ ಡಿಪೆಂಡ್ ಆಗಿರುತ್ತೆ. ಇದನ್ನ ಮುಂಚೆಯಿಂದ ನಾನು ವಾದ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಈಗ ಯಾಕಪ್ಪ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವರು ನೋಡ್ತಾ ಇದ್ದೀರಿ, ಏನು ಸಖತ್ ಫೇಮಸ್ ಆಗಕ್ಕೋಸ್ಕರ ಆಹು ಆಹು ಅಂತೇಳಿ ಒಂದು ಸಾಂಗ್ ಆಡ್ಬಿಟ್ಟು ಬನ್ನಿ ಬನ್ನಿ ಜನರೇ ಅಂತ ಅಂದ್ಬಿಟ್ಟು ಫೇಮಸ್ ಆಗಿರೋರಾಗ್ಲಿ, ಮತ್ತೆ ಇನ್ನೊಬ್ಬರಾಗ್ಲಿ ಮತ್ತೊಬ್ಬರಾಗ್ಲಿ ನಾವು ನೋಡಿದೀವಲ್ಲ, ಅವ್ರು ಯಾರೂ ಶಾಶ್ವತ ಅಲ್ಲ. ಮುಂಚೆ ಫೇಮಸ್ ಆಗಿರೋರು ಯಾರಿದ್ದಾರೆ ನೋಡಿ, ಯಾರು ಇರಲ್ಲ. ಒಂದ್ ತಿಂಗಳು 2 ತಿಂಗಳಿಗೆ ಆ ನೇಮು ಫೇಮ್ ಆಗ್ಬಿಡುತ್ತೆ. ಹಾಗೆ ನಾವು ಬಜಾರಲ್ಲಿ ಹೋದಾಗ ಹೆಣ್ಮಕ್ಳು, ಮುಖ್ಯವಾಗಿ ನಾವು ಬಜಾರಲ್ಲಿ ಹೋದಾಗ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಸಹ ಹೇಳ್ತೀನಿ, ನಮ್ಮನ್ನ ನೋಡೋ ದೃಷ್ಟಿ ಹೆಂಗಿರ್ಬೇಕಪ್ಪ ಅಂತಂದ್ರೆ ಜನರು ಗೌರವದಿಂದ ನೋಡ್ಬೇಕು. ನಮ್ಮನ್ನ ನಾವು ಯಾವ ರೀತಿ ವಿಡಿಯೋ ಮಾಡಿರ್ತಾರೆ ಅದೇ ದೃಷ್ಟಿಯಲ್ಲಿ ನೋಡ್ತಾ ಇರ್ತಾರೆ. ನಿಜ ಹೇಳ್ತೀನಿ, ನಿಜ ನಾನು ಈಗ ಹೇಳ್ತೀನಿ ನೋಡ್ರಿ, ನಾನು ಎಲ್ಲೇ ಹೋಗ್ಲಿ, ಬಳ್ಳಾರಿಯಲ್ಲಿ, ಬಳ್ಳಾರಿ ಸುತ್ತಮುತ್ತ ಜಿಲ್ಲೆಯಲ್ಲಿ ಎಲ್ಲೇ ಹೋಗ್ಲಿ, ನನ್ನ ಮಂಜುನಾಥ್ ಬೆಳ್ಳಿಗಾರ ಅನ್ನೋಕ್ಕಿಂತ ನಾನು ದರ್ಶನ್ ಅಭಿಮಾನಿ, ಡಿ ಬಾಸ್ ಫ್ಯಾನ್ ಅಂತಾನೆ ಗುರುತಿಸಿರ್ತಾರೆ. ಅದು ನನಗೆ ದರ್ಶನ್ ಬಾಸ್ ಕೊಟ್ಟಂತ ಒಂದು ಗಿಫ್ಟ್ ಅಂತಾನೆ ಹೇಳ್ಬೋದು. ಅವ್ರ ಅಭಿಮಾನಿಯಾಗಿ ನಿಜವಾಗ್ಲೂ ನಾನು ಹೆಮ್ಮೆ ಪಡ್ತೀನಿ. ಯಾರೇನ್ ಅನ್ಕೊಂಡ್ರು ಪರವಾಗಿಲ್ಲ, ಅಭಿಮಾನಿ ಅಭಿಮಾನಿನೇ. ಅವ್ರ ತರ ಎದೆ ಮೇಲೆ ಸೆಲೆಬ್ರಿಟಿ ಅಂತ ಬರ್ಕೊಳೋಷ್ಟು ದೊಡ್ಡ ಸೆಲೆಬ್ರಿಟಿ ಅಲ್ಲ, ಎಲ್ಲಾ ಅಭಿಮಾನಿಗಳ ತರ ನಾನು ಒಬ್ಬ ಚಿಕ್ಕ ಅಭಿಮಾನಿ ಅಷ್ಟೇ ಹೇಳಕ್ ಇಷ್ಟ. ಆ ರೀತಿ ಐಡೆಂಟಿಟಿ ತಗೊಳ್ರಿ ಅಂತ ಹೇಳ್ತೀನಿ. ಗೌರವ ಕೇಳಿ ಪಡಿಬಾರ್ದು, ಅವರಾಗೆ ಕೊಡಬೇಕು. ಆ ರೀತಿ ನಿಮ್ಮ ಒಂದು ವ್ಯಕ್ತಿತ್ವ ಬೆಳೆಸ್ಕೊಳ್ಳಿ, ಮುಖ್ಯವಾಗಿ ಹೆಣ್ಮಕ್ಳು. ನನ್ನ ಮಾತಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಒಂದು ಸಲಹೆ, ನಿಮ್ಮ ಅಣ್ಣನಾಗಿ ಅನ್ಕೊಳ್ಳಿ, ಇಲ್ಲ ನಿಮ್ಮ ಫ್ರೆಂಡ್ ಆಗಿ ಅನ್ಕೊಳ್ಳಿ, ನಾನು ಒಂದು ಸಲಹೆ ಹೇಳಿದ್ದೀನಿ. ಬೇಕಿದ್ದವ್ರು ಸ್ವೀಕಾರ ಮಾಡಿ, ಇಲ್ಲದೆ ಇದ್ದರು ಕ್ಷಮಿಸಿ. Thank you, ನಮಸ್ಕಾರ.
ಅಣ್ಣ, ಮದುವೆ ಆದ್ಮೇಲೆ ಎಲ್ಲ ಹೆಂಡತಿರು ಮೂರ್ ಫೇಮಸ್ ಡೈಲಾಗ್ ಹೇಳ್ತಾರೆ. 99% ನಮ್ಮ ಇಂಡಿಯಾದಲ್ಲಿ ಎಲ್ಲ ಹೆಂಡತಿಯರು ಹೇಳೋ ಮಾತಿದೆ. ನಂಬರ್ 1, ನೀನು ನನ್ಗೋಸ್ಕರ ಏನ್ ಮಾಡಿದೀಯ? ನಂಬರ್ 2, ನೀನ್ ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗಲ್ಲ. ನಂಬರ್ 3 ಬ್ರೋ, ಇದು ಮಾತ್ರ ಚೆನ್ನಾಗಿ ಕೇಳಿ, ನಿನ್ನನ್ನು ನೋಡಿ ನಾನು ಸಂಸಾರ ಮಾಡ್ತಾ ಇಲ್ಲ, ಮಕ್ಕಳು ನೋಡಿ ಸಂಸಾರ ಮಾಡ್ತಾ ಇದ್ದೀನಿ ಅಂತ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ.
ನಾನೇನ್ ಕಬಾಬಿ ಮಕ್ಕ ನೋಡೇ ಇಲ್ವಾ? ನೋಡಿದ್ದೀನಿ. ನೀವು ಬನ್ನಿ, ನಿಮ್ಗೂ ಕೊಡ್ತೀನಿ. ಕೊಡ್ದಂಗೆ ಏನ್ ತಿನ್ನಲ್ಲ. ಯಾಕೆ ಹಿಂಗ್ ಆಡ್ತಿದ್ದೀನಿ ಅಂತನಾ? ಸೊಪ್ಪು ಸೋಸ್ಕೊಂಡ್ ಕುಂತಿದ್ನ, ಮೂಗಿಗೆ ಏನೋ ಹೊಡಿತು ವಾಸನೆ. ಸುಮ್ನೆ ಎದ್ದ ಹಂಗೆ ಆಚ್ಕೋದ್ರೆ ಎದುರುಗಡೆ ಮನೆ ಕಬಾಬ್ ಮಾಡ್ತಾ ಇದ್ರು. ಮಾಡ ಆಗೋಗಿತ್ತು. ಆಲೆ ಭದ್ರಲ್ಲಿ ದಬ್ರಲ್ಲಿ ಹಾಕಿಟ್ಕೊಂಡಿದ್ರು ಭದ್ರವಾಗಿ. ತಡಿ ಅಡಿಸ್ಕೊಂಬಿಡ, ನನ್ ಗಂಡಂಗೊಂದ್ ನನ್ ಮಗಂಗೊಂದ್ ಕೊಡೋಣ ಅನ್ಬಿಟ್ಟು ಹೋದ್ರೆ ಆಂಟಿ ಅನ್ಲಿಲ್ಲ, ಬಾಗ್ಲತ್ಕೊಂಡು ಈಚೆ ಬಂದ್ಬಿಡ್ರು. ನಾ ಏನಮ್ಮ ಅಂತ ಏಯ್ ಬಂದೆ ಸೊಪ್ಪತ್ತ ಬಿಸತ್ತೆ ಹೋಗ್ ತಂದೆ 1 ಕೆಜಿ ಚಿಕನ್ ಬೇಯಿಸ್ತೆ ಕಬಾಬ. ನೀವ್ ಯಾರಾದ್ರೂ ಬನ್ನಿ, ನಾನ್ ಬಾಗ್ಲನ್ನು ಭದ್ರವಾಗಿ ಹಾಕೊಳಲ್ಲ, ಬಿಚ್ಚಿಟ್ಕೊಂಡೇ ಕುಂತಿರ್ತೀನಿ ಬಾಗ್ಲನ್ನ, ತಿನ್ಕೊಂಡೋಗಿರಂತೆ. ಹಾಯ್, ಬೇಕಾದ್ರೆ ಅವ್ರಿಗೂ ಹೇಳಿ ಬಂದು ಇಸ್ಕೊಂಡೋಗ್ಲಿ ಎದುರುಗಡೆ ಮನೆಯವ್ರಿಗೆ, ಅವ್ರ ಬೆಳಗ್ಗೆ ತಿನ್ಕೊಳ್ಳಿ, ನಾನ್ ಕೊಡೋದು ಇವಾಗ ತಿನ್ಕೊಳ್ಳಿ. ಹಾಯ್, ನಾನ್ ಕಣದ್ ಕಬಾಬ.
ನೋಡ್ತಮ್ಮ, ನಾವ್ ಮಾಡ್ತಿರೋ ಕೆಲ್ಸ ನೋಡಿ ನಗೋರ್ ಬಂದ್ ನೀರ್ ಕೊಡಲ್ಲ, ಆಡ್ಕೊಳೋರ್ ಬಂದ್ ಅನ್ನ ಹಾಕಲ್ಲ. ನಮಗ್ ನಾವೇನು ಅಂತ ಗೊತ್ತಿದ್ರೆ ಸಾಕಲ್ಲ.